Game start. Wow, ಒಂದು ರೋಚಕವಾದಂತ ಪಂದ್ಯ. ಒಂದು ರೈಡಿಗೆ ಬರಬೇಕಾದ್ರೆ ಒಂದು ಆಕರ್ಷಣೆ ಇತ್ತು, ಅದೊಂದು ಗುರುತ್ವಾಕರ್ಷಣ ಬಲ ಅಂತಿದ್ದಾರೆ, ಆ ತರ ಒಂದು ಬಲ ಇತ್ತು. ಆ ಬಲದಿಂದ ಹನ್ನೊಂದು ನಂಬರ್ ಆಟಗಾರ ಅಂಕಣಕ್ಕೆ ಪ್ರವೇಶ ಮಾಡಿ ಒಂದು ಅಂಕವನ್ನು ತೆಗೆದುಕೊಂಡು ಹೋಗಿದ್ದಾನೆ. ಧನ್ಯವಾದಗಳು. ಅತ್ಯುತ್ತಮವಾಗಿ ರೈಡನ್ನು ಮಾಡಿದ್ದಾನೆ ಗೌಡೂರು ತಂಡದ ತಂಡದ ಆಟಗಾರ. ಅತ್ಯುತ್ತಮವಾಗಿ ನಮ್ಮ ಕಿಡದೂರು ತಂಡದ ಆಟಗಾರ ರೈಡ್ ಮಾಡ್ತಾ ಇದ್ದಾರೆ. ಓ, ರೈಡ್ ಔಟ್ ಕ್ಯಾಚರ್ ಶೇಪ್ ಗೌಡೂರು ತಂಡ ಒನ್ ಪಾಯಿಂಟ್. ಅತ್ಯುತ್ತಮವಾಗಿ ಒಂದು ಒಳ್ಳೆಯ ರೈಡನ್ನು ಹಾಕಿದ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಂತೆ, ಆದರೆ ಒಳ್ಳೆಯ ಪ್ರತಿಭೆ. ಅತ್ಯುತ್ತಮವಾಗಿ ರೈಡನ್ನು ಮಾಡಿದ, ಆದರೆ ಯಾವುದೇ ಅಂಕವಿಲ್ಲದೆ ಅಂಕಣಕ್ಕೆ ಹೋಗ್ತಾನೋ ಅಂಕವನ್ನು ತೆಗೆದುಕೊಂಡು ಹೋಗ್ತಾನೋ ಕಾದು ನೋಡೋಣ. ಕ್ಯೂರಿಯಾಸಿಟಿ ಇರುತ್ತೆ ನಾವು ಮಾತಾಡ್ಬೇಕಾದ್ರೆ, ಯಾಕಂದ್ರೆ ಗ್ಯಾಪ್ ಬಿಟ್ಟು ಮಾತಾಡ್ತಿರ್ತೀವಿ, ನಮ್ಮ ಮೂತಿ ನಮ್ಮನ್ನ ಯಾರು ನೋಡ್ಬೇಡ್ರಿ. ನೆಕ್ಸ್ಟ್ ಮ್ಯಾಚ್ ಆ ಕನ್ನಡ ವರ್ಸಸ್ ಆಗಲ್ದಾಳ. ಗ್ಯಾಪ್ನಲ್ಲಿ ಮತ್ತೆ ಏನಾದ್ರೂ ಸೇರ್ಸ್ಕೋಬೇಡ್ರಿ, ಡ್ಯಾಶ್ ಬಿಟ್ಟಿರ್ತೀವಿ ನಾವು, ನಾವೇ ತುಂಬ್ತೀವಿ, ಫಿಲಪ್ ಮಾಡ್ತೀವಿ ಅದನ್ನ. ಅತ್ಯುತ್ತಮವಾಗಿ ಅನ್ವರ್ ಅವರು ಕಿಡದೂರು ತಂಡದ ಆಟಗಾರ ಯಾವುದೇ ಅಂಕವಿಲ್ಲದೆ ಅಂಕಣಕ್ಕೆ ಪ್ರವೇಶ ಮಾಡಿದ್ದಾನೆ. ಅತ್ಯುತ್ತಮವಾಗಿ ಈ ಒಂದು ಗೌಡೂರು ತಂಡದ ಆಟಗಾರ ರೈಡನ್ನು ಮಾಡ್ತಾ ಇದ್ದಾನೆ. ಮೊದಲನೇ ರೈಡಿನಲ್ಲಿ ಮೊದಲನೇ ಅಂಕವನ್ನು ತೆಗೆದುಕೊಂಡು ಹೋದಂತ ಆ ತಮ್ಮ ತಂಡಕ್ಕೆ ಇದೇ ಆಟಗಾರ ಯಾವುದೇ ಅಂಕವಿಲ್ಲದೆ ಅಂಕಣಕ್ಕೆ ಪ್ರವೇಶ ಮಾಡಿದ್ದಾನೆ. ಅತ್ಯುತ್ತಮವಾಗಿ ನಮ್ಮ ಕಿಡದೂರು ತಂಡದ ಆಟಗಾರ ಗೌಡೂರು ತಂಡದ ಆಟಗಾರರ ಮೇಲೆ ದಾಳಿ ಮಾಡ್ತಾ ಇದ್ದಾನೆ. ಒಂದು ಒಳ್ಳೆಯ ಒಂದು ರೈಡನ್ನು ಅತ್ಯುತ್ತಮವಾಗಿ ಕಿಡದೂರು ತಂಡದ ಆಟಗಾರ ರೈಡ್ ಮಾಡ್ತಾ ಇದ್ದಾನೆ. ಕನ್ನಡ ವರ್ಸಸ್ ಆಗಲ್ದ ಎರಡೂ ತಂಡದ ಆಟಗಾರರು ರೆಡಿಯಲ್ಲಿರಬೇಕು. ಈ ಪಂದ್ಯ ಮುಗಿದ ತಕ್ಷಣವೇ ಆ ಪಂದ್ಯ ಪ್ರಾರಂಭವಾಗುವುದು. ಅದಕ್ಕೋಸ್ಕರ ಎರಡೂ ತಂಡದ ಆಟಗಾರರು ಒನ್ ಪಾಯಿಂಟ್ ಗೌಡೂರು ತಂಡ. ಯಾರು ಕೂಡ ಮನಸ್ಸಿಗೆ ಹಚ್ಕೋಬೇಡ್ರಿ. ವಾವ್, ನಿಧಾನ ನಿಧಾನ ಆಡ್ರಿ, ಏನು ಅವಶ್ಯ ಏನು ಅರ್ಜೆಂಟ್ ಇಲ್ಲ ಅಂದ್ರೇನು, ನಿಧಾನ ಆಡ್ರಿ, ಆದ್ರೆ ಫಾಸ್ಟ್ ಆಡ್ರಿ. ಟೈಮ್ ಜಲ್ದಿ ಜಲ್ದಿ ಮುಗಿಸ್ರಿ ಅಂದ್ರೆ ಕಬಡ್ಡಿ.
ಅತ್ಯುತ್ತಮವಾಗಿ ಒಂದು ರೈಡನ್ನು ಮಾಡ್ತಾ ಇದ್ದಾನೆ ಹನ್ನೊಂದು ನಂಬರ್ ಆಟಗಾರ. ಹಿಂದ್ಗಡೆ ವಿಜಯ್ ಅಂತ ಹೆಸರಿದೆ, ಆತನ ನಾಮಕರಣ ನಮಗೇನು ಗೊತ್ತಿಲ್ಲ. ಇದು ನಿರ್ಪಾದ ಬರಕತ್ತೆ ನಮಗೆ. ಅತ್ಯುತ್ತಮವಾಗಿ ರೈಡ್ ಮಾಡಿಕೊಂಡು ಹೋಗಿದ್ದಾನೆ, ಯಾವುದೇ ಅಂಕವಿಲ್ಲದೆ ಅಂಕಣಕ್ಕೆ ಪ್ರವೇಶ ಮಾಡಿದ್ದಾನೆ ವಿಜಯ್ ಅವರು. ಈಗ ಕಿಡದೂರು ತಂಡದ ಆಟಗಾರನಿಂದ ದಾಳಿ, ಹದಿನೇಳು ನಂಬರ್ ಸಂತು ಬ್ರದರ್ ಅತ್ಯುತ್ತಮವಾಗಿ ರೈಡನ್ನು ಅಂಕವನ್ನು ತೆಗೆದುಕೊಂಡು ಹೋಗ್ತಾನಿಲ್ಲ, ಕಾದು ನೋಡೋಣ. ಓ ವಾವ್, ಕಾದು ಟೂ ಪಾಯಿಂಟ್ ಕಿಡದೂರು ತಂಡಕ್ಕೆ. ಒಂದು ಒಳ್ಳೆಯ ಅದ್ಭುತವಾಗಿ ನೋ ಅಬ್ಜೆಕ್ಷನ್, ನೋ ಅಬ್ಜೆಕ್ಷನ್. ಮೈದಾನದಲ್ಲಿ ಯಾವುದೇ ರೀತಿಯಿಂದ ಗೊಂದಲಗಳು ಇರಬಾರ್ದು, ಯಾಕಂದ್ರೆ ನಿಧಾನಗತಿಯಲ್ಲಿ ಬೋನಸ್ ಪಾಯಿಂಟ್ ಗೌಡೂರು ತಂಡ. ಒಂದು ಕಿಡದೂರು ತಂಡದ ಆಟಗಾರ ಗೌಡೂರು ತಂಡದ ಆಟಗಾರನ ಮೇಲೆ ದಾಳಿ ಮಾಡ್ತಾ ಇದ್ದಾನೆ. ಅಂಕವನ್ನು ತೆಗೆದುಕೊಂಡು ಬರ್ತಾನೆ ಇಲ್ಲ ನೋಡೋಣ. ಯಾವುದೇ ಅಂಕ ಅಲ್ಲ ಸರ್. ಹಾ, ಓಕೆ ಓಕೆ, ಟೈಮ್ ಔಟ್ ತಗೊಂಡ. ಕನ್ನಾಳ ವರ್ಸಸ್ ಸಾಗಲ್ದಾಳ್ ಎರಡು ತಂಡದ ಆಟಗಾರರು, ಕನ್ನಾಳ ವರ್ಸಸ್ ಸಾಗಲ್ದಾಳ್ ಎರಡು ತಂಡದ ಆಟಗಾರರು ಬೇಗ ಬೇಗನೆ ಮೈದಾನ ಮುಂಭಾಗದಲ್ಲಿ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಅದೇ sir sir each one point bonus ಮಾಡಿದ ಅವ್ರು ಗೊತ್ತಿರ್ತಾರೆ, ಯಾಕಂದ್ರೆ ಬೋನಸ್ ಮಾಡ ಅವ್ರ ಅಂಪೈರ್ ಆಗಿರ್ತಾರೆ, ನೀವು ಅಂಪೈರ್ ಆಗಿರ, ನೀವು ಅಂಪೈರ್ ಆಗಿದ್ರೆ ಅವ್ರ ಆಟ ಆಟ ಆಡ್ತಾರೆ. ಏನು ಮರೆ ನಿಮಗೆ ವಿದ್ಯಾವಂತರ ಇದ್ರೆ ನೀವು, ನಿಮಗಳೇ ಅಷ್ಟು ನಾವು ಬುದ್ಧಿವಂತರಲ್ಲ. ಒನ್ ಪಾಯಿಂಟ್ ಗೌಡೂರು ತಂಡಕ್ಕೆ. ಪದೇ ಪದೇ ಇಸ್ಕೋಬಾರ್ದು. ವಿದ್ಯಾವಂತರಿದ್ರೆ ಕಾಲೇಜಿಗೆ ಹೋಗ್ತೀರಿ, ಡಿಗ್ರಿ ಓದ್ತೀರಿ, ಎಸ್ ಎಸ್ ಎಲ್ ಸಿ ಓದ್ತೀರಿ, ಏನು ಓದ್ತೀರಿ ನೀವು? ಅಲ್ಲಿ ಕಾಲೇಜ್ ಹಿಂಗ ಕಲಿಸ್ತಾರೆ. ಈ ಪಂದ್ಯ ಮುಗಿದ ತಕ್ಷಣವೇ ಕನ್ನಾಳ ವರ್ಸಸ್ ಸಾಗಲ್ದಾಳ್ ಈ ಎರಡು ತಂಡದ ಆಟಗಾರರು ಬೇಗನೆ ರೆಡಿಯಲ್ಲಿ ಇರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಅದ್ಭುತವಾಗಿ ಕಾದು ನೋಡೋಣ. ಒನ್ ಪಾಯಿಂಟ್ ಗೌಡ್ರ ತಂಡ. ಒಂದು ಒಳ್ಳೆಯ ಆಟವನ್ನು ಆಡ್ತಾ ಇದ್ದಾರೆ ಎರಡು ತಂಡ. ಕನ್ನಾಳ್ ವರ್ಸಸ್ ಆಗಲ್ದಾಳ್, ಕನ್ನಾಳ್ ವರ್ಸಸ್ ಆಗಲ್ದಾಳ್, ಕನ್ನಾಳ್ ವರ್ಸಸ್ ಆಗಲ್ದಾಳ್. ಪದೇ ಪದೇ ಹೇಳಕ್ಕಾಗಲ್ಲ, ಬೇಗ ಬೇಗನೆ ಬಂದು ಕೈಯರ ಹತ್ರ ಕೊಡಿ ನೀವು. One plus two three point. Okay sir, okay, thank you. ಎಂಟು ಪಾಯಿಂಟ್ ಲೀಡ್ ಅಂತ ನಮಗೆ ಗೊತ್ತಿಲ್ಲ, ಸಾಲಿ ಕಲ್ತಿಲ್ಲ ನಾವು. ಅತ್ಯುತ್ತಮವಾಗಿ ಹದಿನೇಳು ನಂಬರ್ ಆಟಗಾರ ಒಂದು ಒಳ್ಳೆಯ ರೈಡನ್ನು ಹಾಕ್ತಾ ಇದ್ದಾನೆ. ದುರ್ಗೇಶ್ ಅವರು ನಮ್ಮ ಹತ್ರ ಬರ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್. One out catcher Sheikh. Okay sir. ಗೌಡ್ರ ತಂಡ ತಂಡದ ಆಟಗಾರ ಜೀರೋ ತ್ರೀ ನಂಬರ್ ಆಟಗಾರ. ಟೈಮ್ ಎಷ್ಟೈತೆ ಅಂತ ನೀವು ಕೇಳಕ್ ಬರಲ್ಲ, ಟೈಮ್ ಔಟ್ ನೀವು ತಗೊಂಡ್ ಹೋಗ್ತೀನಿ, ಟೈಮ್ ಎಷ್ಟೈತೆ ಅಂತ ಕೇಳ್ಬೇಕು. ಹೆಂಗ ಆಟ ಆಡ್ತೀನಿ ಅಂತ ನನ್ ತಿಳಿಯೋದು ನಿಮಗೆ. ನಿಮ್ ಕೂಡ ನಾವು ಇಲ್ಲಿ ಮೈಕ್ನಾಗ ಮಾತಾಡಕ್ ಬಂದಿವಲ್ಲ, ನಿಮ್ ಕುಂತ ಕಡೆ ಕಡೆ ಶರಣರ್ ನಾವು ಇಲ್ಲಿ. ಏನಿಲ್ಲ ಕೂಡಿ ನಿಮ್ಮಂತರ ಕೂಡ ಎಕರಾಡೋದಾಗಲ್ಲಪ್ಪ ನಾನು. ನಾಳೆ ಹೆಂಗ್ ಎಕರಾಡ್ತಾರ ನೆಂಟ್ರಂತ ನಿಮ್ ಕೂಡ. ಒನ್ ಪಾಯಿಂಟ್ ಗೌಡ್ರ ತಂಡ.
ಎಂಟ್ರ ಸಮಸ್ಯೆ ಅಂತಾರ ಮತ್ತೆ ಏನ್ ಮಾಡ್ಕಲ್ಲ.
ರೈಡ್ ಔಟ್. ಅತ್ಯುತ್ತಮವಾಗಿ ಒಳ್ಳೆಯ ಒಂದು ರೈಡನ್ನು ಮಾಡಲಿಕ್ಕೆ ನಮ್ಮ ಗೌಡ್ರ ತಂಡದ ಆಟಗಾರ ಒಂಬತ್ತು ನಂಬರ್ ಆಟಗಾರ ಹೋಗಿದ್ದಾನೆ, ಆರ್ ವಿ ಚವಾಣ್.
ಚವಾನ್.
ಕನ್ನಾಳ್ ವರ್ಸಸ್ ಆಗಲ್ದಾಳ ಎರಡೂ ತಂಡದ ಆಟಗಾರರು ಬೇಗ ಬೇಗನೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಇಲ್ಲಿ ಸ್ಕೋರರ್ ತಲ್ಲಿ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಒಂದು ಇಪ್ಪತ್ತು ಸತಿ ಕರೆದೀವಿ, ಯಾರು ಕೂಡ ಮೂಡವಲ್ರಪ್ಪ, ನೀವು ಪ್ರತ್ಯಕ್ಷ ಆಗಲ್ರಿ. ನೀವು ಇಂಥ ಅದಿನಂತರ ಹೇಳ್ರಿ, ನಾ ಲಾಸ್ಟ್ ಕಮಿಟಿ ಅವ್ರ ಕಳಿಸ್ತೀವಿ, ಹೊತ್ಕೊಂಡ್ ಹೊತ್ಕೊಂಡಾರ ಬರ್ತಾರ. ರೈಡ್ ಔಟ್ ಗೌಡ್ರ ತಂಡ ಒನ್ ಪಾಯಿಂಟ್.
ಕಾಲ್ ಕೊಡ್ತೀನಿ. ಕಾಲ್ ಕಿತ್ತಾಕ ಟ್ರೈ ಮಾಡ್ಲವ ಮುಂದೆ ಟೇಕ್ ಮಾಡಕ.
ಅತ್ಯುತ್ತಮವಾಗಿ ಆರ್ ವಿ ಚವ್ಹಾಣ್ ಅವರು ಒಂದು ಒಳ್ಳೆಯ ರೈಡನ್ನು ಹಾಕ್ತಾ ಇದ್ದಾರೆ. ಅಂಕವನ್ನು ತೆಗೆದುಕೊಂಡು ತಮ್ಮ ತಂಡಕ್ಕೆ ತೆಗೆದುಕೊಂಡು ಬರ್ತಾರೆ ಇಲ್ಲದನ್ನು ಕಾದು ನೋಡೋಣ. ಒಂದು ಒಳ್ಳೆಯ ಆಟಗಾರ, ಸ್ಟೈಲಿಶ್ ಆಟಗಾರ ಅಂದ್ರೆ ಪರವಾಗಿಲ್ಲ, ಒಂದು ಚಾಣಕ್ಯ ಒಂದು ರೀತಿಯಿಂದ ಆಟ ಆಡ್ತಿದ್ದಾನೆ. ಆತನು ಕೂಡ ಧನ್ಯವಾದಗಳು. ಯಾವುದೇ ಅಂಕವಿಲ್ಲದೆ ಬಂದಿದ್ದಾನೆ, ಇರಲಿ. ವಾವ್, ನೋಡೋಣ.
ಇರ್ಲಿ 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 ಅಣ್ಣ, ಇರ್ಲಿ.
ಒನ್ ಪಾಯಿಂಟ್ ಗೌಡ್ರ ತಂಡ.